ಕಾರ್ಯಕ್ರಮಕ್ಕೆ ಸುಸ್ವಾಗತ.
प्लीज स्वागत कीजिए महेश तेंगिनकाई जी का जोरदार तालियों के साथ। Come on everyone, make some noise. याद रखिएगा, यहाँ पे आप खड़े होके ताली बजाने के लिए नहीं आए हैं, आप यहाँ पे डांस करने आए हैं। जो भी एंट्रेंस पे खड़े हैं प्लीज वहां पे भीड़ जमा मत करिएगा। एंट्रेंस पे जितने भी लोग खड़े हैं, इतना बड़ा ग्राउंड है, आप सबके लिए इतना प्यारा और इतना शानदार तरीके से सजाया गया है। प्लीज वहां पे एंट्रेंस पे मत खड़े रहिएगा, अंदर आ जाइए। I request जितने भी लोग एंट्रेंस पे खड़े हैं प्लीज वहां पे खड़े मत रहिएगा। आप डांस करने के लिए आए हैं एंड ऑलरेडी जो डांस कर रहे हैं थोड़ा एनर्जी एंड जोश के साथ करते हैं। Okay guys.
ಎಲ್ಲರಿಗೂ ನಮಸ್ಕಾರ. dasara ಉತ್ಸವದ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಪ್ರಾಂತೀಯ SSK ಸಮಾಜದ ಅಧ್ಯಕ್ಷರಾದಂಥ ಮಾನ್ಯ ಶಶಿಕುಮಾರ್ ಮೇರವಾಡಿಯವರೇ, ಶಾಸಕ ಮಿತ್ರರಂತ ಮಹೇಶ್ ತೆಂಗಿನಕಾಯಿ ಅವರೇ, ಮಾಜಿ ಶಾಸಕರಂತ ಅಶೋಕ್ ಕಾಟಿವೆ ಅವರೇ ಮತ್ತು dasara ಉತ್ಸವ ಕಮಿಟಿಯ ಅಧ್ಯಕ್ಷರು SSK ಬ್ಯಾಂಕಿನ ಅಧ್ಯಕ್ಷರಂತ ವಿಠಲ್ ಸಾಲ್ ಲದ್ವಾ ಅವರೇ ಮತ್ತು hubballi ಧಾರವಾಡ ನಗರಾಭಿವೃದ್ಧಿ ಪ್ರಾಧಿಕಾರ ಹಿಂದಿನ ಅಧ್ಯಕ್ಷರಂತ ನಾಗೇಶ್ ಕಲಬುರ್ಗಿ ಅವರೇ, ಶಂಕರ್ ಹಬೀಬ್ ಅವರೇ, ನಾರಾಯಣ್ ಸಾ ನಿರಂಜನ್ ಅವರೇ, ಮೋತಿಲಾಲ್ ಸಾ ಕಬಾಡಿ ಅವರೇ, ವೀರು ಕಟಾರೆ ಅವರೇ, ಸುಭಾಷ್ ಬಾಂಡ್ಗೆ ಅವರೇ, ವಿಜಯ್ ಕಲಬುರ್ಗಿ ಅವರೇ, ಪ್ರಕಾಶ್ ಬುರ್ಬುರಿ ಅವರೇ, ವಿನಾಯಕ್ ಲದ್ವಾ ಅವರೇ, ಮಂಜು ದಲಮಂಜನ್ ಅವರೇ, ಸಂಜು ಮೇರ್ವಾಡಿ ಅವರೇ, ವಿನಯ್ ಬುರ್ಬುರಿ ಅವರೇ ಮತ್ತು ಇನ್ನಿತರ ಎಲ್ಲ ಸಮಾಜದ ಮುಖಂಡರು ಮತ್ತು ಇಲ್ಲಿ ಉಪಸ್ಥಿತಿರುವಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಸಹೋದರಿಯರೇ, ಎಲ್ಲ ಆತ್ಮೀಯ ಬಂಧುಗಳೇ ಮತ್ತು dasara ಉತ್ಸವ ಕಮಿಟಿ ಸದಸ್ಯರಂತ ವಿಜಯ್ ಮಿಸ್ಕಿನ್, ಸಚಿನ್ ಮಿಸ್ಕಿನ್, ಗಣೇಶ್ ಲದ್ವಾ, ಸಿದ್ಧಾರ್ಥ್ ಲದ್ವಾ, ನಾಗರಾಜ್ ಮಿಸ್ಕಿನ್, ವಿಜಯ್ ಪವಾರ್, ಪವನ್ ಪವಾರ್, ಈ ರೀತಿ ಇನ್ನೂ ಹಲವಾರು ನಮ್ಮೆಲ್ಲ ಯುವಕರ ತಂಡ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದಿರಿ. ಮೊಟ್ಟ ಮೊದಲು ಇದರ ಸಂಘಟನೆ ಮಾಡಿದಂಥ ವಿಠಲ್ ಅಥವಾ ನಾಗೇಶ್ ಕಲ್ಮುರ್ಗಿ ಮತ್ತು ಇನ್ನಿತರ ಎಲ್ಲ ಟೀಮ್ ಎಲ್ಲರಿಗೆ ನಾನು ಈ ನಾಡ ಹಬ್ಬದ ಸಂದರ್ಭದಲ್ಲಿ ಕೇವಲ ಮನೆಯಲ್ಲಿ ನಾವು ಪೂಜೆಯನ್ನು ಮಾಡಿ, ದೇವಿಯ ಪೂಜೆ ಮಾಡಿ ಮೈಸೂರು dasara ದ ಬಗ್ಗೆ ನೆನಪು ಮಾಡಿಕೊಂಡು ಯಾರು ಕೆಲವರು dasara ನೋಡಲಿಕ್ಕೆ ಮೈಸೂರಿಗೆ ಹೋಗಿ ಇವತ್ತು ಆ ಒಂದು ನಾಡ ಹಬ್ಬವನ್ನು ಆಚರಣೆ ಮಾಡೋದು ನೋಡ್ತೀವಿ. ಮತ್ತು ಬನ್ನಿ ಕೊಟ್ಟು ಒಬ್ಬರು ಬನ್ನಿ ಬಂಗಾರದ ಇರುವಂಥ ಒಂದು ಕಾರ್ಯಕ್ರಮ. ಮೊದಲು ಕೇವಲ ಮನೆ ಮನೆಗೆ ವೈಯಕ್ತಿಕವಾದಂಥದ್ದು ಇವತ್ತು ಸಾಮೂಹಿಕವಾಗಿ ಈ ಒಂದು ನಾಡ ಹಬ್ಬ ಆಚರಣೆ ಮಾಡೋದು ಪ್ರಾರಂಭ ಆಗಿದೆ. ಒಳ್ಳೆ ಸ್ವಾಗತಾರ್ಹ. ಯಾವ ರೀತಿ ಸಾರ್ವಜನಿಕ ಗಣೇಶೋತ್ಸವ, ಯಾವ ರೀತಿ ದೀಪಾವಳಿ, ಈ ರೀತಿ ಹಿಂದೂ ಪರಂಪರೆಯ ಏನು ಕಾರ್ಯಕ್ರಮ ಇದ್ದಾವೆ, ಇತ್ತೀಚಿನ ದಿನಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದ್ದಾವೆ. ಹೀಗಾಗಿ ಇವತ್ತು ನಾವು ಒಂದು ಹೇಳೋದು, ಈ ಒಂದು ನಾಡ ಹಬ್ಬದ ಸಂದರ್ಭದಲ್ಲಿ ನಾನು ಹಿಂದೆ ಬಹಳ ವರ್ಷಗಳಿಂದ ನೋಡ್ತಾ ಇದ್ದೆ, ಇಲ್ಲಿ hubballi ನಗರದಲ್ಲಿ ಕೇವಲ ಗುಜರಾತಿಗಳು, ರಾಜಸ್ಥಾನಿ ಆ ಸಮಾಜದವರು ಮಾತ್ರ ಈ ಒಂದು ನಾಡ ಹಬ್ಬದಲ್ಲಿ ದಾಂಡಿಯಾ ಕಾರ್ಯಕ್ರಮ ಮಾಡ್ತಿದ್ರು. ಆದರೆ ಇವತ್ತು ಇಡೀ ಒಂದು ಎಲ್ಲ ಸಮಾಜದವರು, ಎಲ್ಲ ಹಿಂದೂ ಸಮಾಜದವರು ಸಹಿತ ಈ ದಾಂಡಿಯಾ ನೃತ್ಯದಲ್ಲಿ ಭಾಗವಹಿಸಿ ನಾಡ ಹಬ್ಬದ ಒಂದು ಮಹತ್ವ ಮತ್ತು ನಮ್ಮ ಸಂಸ್ಕೃತಿಯನ್ನ ಮುಂದುವರಿಸುವಂತ ಕೆಲಸ ಆಗ್ತಾ ಇರೋದು. ಅಂದ್ರೆ ಯಾವುದೇ ಹಬ್ಬ ಹರಿದಿನಗಳು ಕೇವಲ ಒಂದೇ ಸಮಾಜಕ್ಕೆ ಸೀಮಿತ ಅಲ್ಲ, ನಾವೆಲ್ಲ ಕೂಡಿ ಹಿಂದೂಗಳು ಇದನ್ನು ಆಚರಣೆ ಮಾಡ್ತೀವಿ ಅನ್ನುವಂಥದ್ದನ್ನ ತೋರಿಸಿಕೊಡುವಂಥ ಕೆಲಸ ನೀವೆಲ್ಲ ಮಾಡಿದ್ದೀರಿ. ಅದಕ್ಕಾಗಿ ನಿಮ್ಮೆಲ್ಲರಿಗೆ ಅಭಿನಂದನೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ಮಹಿಳೆಯರಿಗೆ, ಸಹೋದರಿಯರಿಗೆ ಶುಭಾಶಯಗಳನ್ನ ಕೋರ್ತೇನೆ. ನಾಡ ಹಬ್ಬದ ಶುಭಾಶಯ ಮತ್ತೊಮ್ಮೆ ಕೋರಿ ಆ ದೇವಿ ಎಲ್ಲರಿಗೆ ಆಶೀರ್ವಾದ ಮಾಡಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ಜೈ ಜೈ ಹಿಂದ್, ಜೈ ಕರ್ನಾಟಕ.